ಎಲ್ರಿಗೂ ನಮಸ್ಕಾರ. ನಾನು ಡಿ ಎನ್ ಗೀತಾ, ಕವಯಿತ್ರಿ, ಕತೆಗಾರ್ತಿ, ಕಾದಂಬರಿಗಾರ್ತಿ. ನನ್ನ Geetha kathaa samaya ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನಾನು ಈ ದಿನ ಇನ್ನೊಂದು ಹೊಸ ಕಥೆಯೊಂದಿಗೆ ಬಂದಿದ್ದೇನೆ. ಇದನ್ನು ನಾನು ಸುಲಗ್ನ ಸಾವಧಾನ ಕಥಾ ಸಂಕಲನದಿಂದ ನಾನು ಆಯ್ದುಕೊಂಡಿದ್ದೀನಿ. ಇದು ಎರಡು ಸಾವಿರದ ಹನ್ನೊಂದರಲ್ಲಿ ಪ್ರಕಟವಾಗಿರುವಂತಹ ಕಥಾ ಸಂಕಲನವಾಗಿದೆ. ಈಗ ನಿಮ್ಮ ಮುಂದೆ ಕತೆ ಹಣತೆಗಳ ಸಾಲಿನಲ್ಲಿ. ಅಂದು ದೀಪಾವಳಿ ಅಮಾವಾಸ್ಯೆ. ನಗರದ ಜನರ ಉತ್ಸಾಹ ಮೇರೆ ಮೀರಿದೆ. ಪಟಾಕಿ ಖರೀದಿಸುವವರು, ಚಿನ್ನಾಭರಣ ಕೊಳ್ಳುವವರು, ರೇಷ್ಮೆ ಇತರೆ ಸಿದ್ಧ ಉಡುಪುಗಳನ್ನು ಖರೀದಿಸುವವರು, ಅಂಗಡಿ ಮುಂಗಟ್ಟುಗಳೆಲ್ಲ ವಿವಿಧ ಬಗೆಯ ರಿಯಾಯಿತಿಗಳ ಫಲಕಗಳನ್ನು ತೂಗು ಹಾಕಿಕೊಂಡು ಗ್ರಾಹಕರನ್ನು ಸೆಳೆಯುತ್ತಿವೆ. ಮರುದಿನ ಬರಲಿರುವ ಬಲಿಪಾಡ್ಯಮಿಗಾಗಿ ಜನರು ಸಡಗರ ಸಂಭ್ರಮದಿಂದ ತಯಾರಾಗ್ತಾ ಇದ್ದಾರೆ. ಭರ್ಜರಿ ವ್ಯಾಪಾರದ ಭರಾಟೆ ಎಲ್ಲೆಲ್ಲೂ ನಡೆಯುತ್ತಿದೆ. ಆದರೆ ಇದಾವುದರ ಪರಿವೆಯೂ ಇಲ್ಲದಂತೆ ಮಧುಕರ ತನ್ನ ಕ್ಲಿನಿಕ್ನಲ್ಲಿ ಹವಾನಿಯಂತ್ರಿತ ಕೊಠಡಿಯಲ್ಲಿ ಕುಳಿತು ಆಗಷ್ಟೇ ಬಂದಿದ್ದ ಆಕ್ರಿಲಿಕ್ನಲ್ಲಿ ಮಾಡಿದ್ದ ಡೆಂಚರನ್ನು ಪರೀಕ್ಷಿಸುತ್ತಿದ್ದಾನೆ. ಮೂವತ್ತೈದು ವರ್ಷದ ಮಹಿಳೆಯೊಬ್ಬರಿಗೆ ಅಳವಡಿಸಲೆಂದು ಅದನ್ನು ತಯಾರಿಸಲಾಗಿದೆ. ದೀಪಾವಳಿ ಕಳೆದ ಮೇಲೆ ಬರುವಂತೆ ಆಕೆಗೆ ಸೂಚಿಸಿದ್ದರಿಂದ ಗಡಿಬಿಡಿ ಏನಿರಲಿಲ್ಲ. ಆ ದಿನ ಎಲ್ಲ ಅಪಾಯಿಂಟ್ಮೆಂಟ್ಗಳನ್ನು ಕ್ಯಾನ್ಸಲ್ ಮಾಡಿದ್ದವನು ಈ ಡೆಂಚರ್ಗಾಗಿಯೇ ಧಾವಿಸಿ ಬಂದಿದ್ದ. ಡಾಕ್ಟರ್, ನಾನು ಇಷ್ಟು ಬೇಗ ಹಲ್ಸೆಟ್ ಹಾಕ್ಕೋಬೇಕಾ? ಇನ್ನು ನನ್ನ ಮುಖ ಚೇಂಜ್ ಆದರೆ ನಾನು ಫ್ರೆಂಡ್ಸಿಗೆ, ರಿಲೇಟಿವ್ಸ್ಗೆ ಹೇಗೆ ಮುಖ ತೋರಿಸಲಿ? ಗಳಗಳನೆ ಆಕೆ ಅತ್ತಿದ್ದಳು. ಯಾವಾಗಲೂ ಬೇರೆಯವರ ಬಗ್ಗೆಯೇ ಯೋಚಿಸುವ, ತಮ್ಮ ಹಿತಾಸಕ್ತಿಗಳನ್ನು ಕಡೆಗಣಿಸಿ ಬೇರೆಯವರು ಏನು ಅಂದುಕೊಳ್ಳುತ್ತಾರೋ ಎನ್ನುವ ಬಗ್ಗೆ ತಲೆ ಕೆಡಿಸಿಕೊಳ್ಳುವ ಜನರನ್ನು ನೆನೆದು ಅವನಿಗೆ ಒಂದು ಕ್ಷಣ ಆಶ್ಚರ್ಯವೆನಿಸಿತು. ಆಕೆಗೆ ಬಂದಿದ್ದು ಪೆರಿಯಡಾಂಟೈಟಿಸ್ ಎನ್ನುವ ಒಸಡಿನ ರೋಗ. ಒಸಡಿನ ಮೂಳೆಗಳು ಕರಗುತ್ತಾ ಆ ಮೂಲಕ ಹಲ್ಲುಗಳ ಬುಡ ಅಲ್ಲಾಡುತ್ತಾ ಬಿದ್ದೇ ಹೋಗುವ ಅಪರೂಪದ ಕಾಯಿಲೆ. ಹಾಗಾಗಿ ಹಲ್ಲನ್ನು ತೆಗೆದು ಕೃತಕ ಹಲ್ಲನ್ನು ಜೋಡಿಸುವುದು ಅನಿವಾರ್ಯವಾಗಿತ್ತು. ಇದರ ತೀವ್ರತೆಯನ್ನರಿಯದ ಆಕೆ ಬೇರೆಯವರ ಬಗ್ಗೆ ತಲೆ ಕೆಡಿಸ್ಕೊತಾ ಇದ್ದಾಳೆ. ಅವನು ಹದಿನೈದು ವರ್ಷದ ವೃತ್ತಿ ಜೀವನದಲ್ಲಿ ಎಂತೆಂಥವರನ್ನು ನೋಡಿದ್ದಾನೆ. ಕೆಲವರು ತಮಗೆಲ್ಲ ಗೊತ್ತು ಎನ್ನುವಂತೆ ಉಪದೇಶ ಮಾಡುವವರಾದರೆ ಮತ್ತೆ ಕೆಲವರು ಎಲ್ಲದಕ್ಕೂ ಒಪ್ಪಿಗೆ ಸೂಚಿಸುವ ಅಮಾಯಕರು. ಒಂದಷ್ಟು ಅಳಿದುಳಿದ ಕೆಲಸಗಳನ್ನು ಮಾಡಿ ಮುಗಿಸಿದವನಿಗೆ ಮನಸ್ಸಿನಲ್ಲೇನೋ ಕಿರಿಕಿರಿ.
ಅರೆ, ಏಕಿರ್ಬೋದು? ಈ ದಿನ ದೀಪಾವಳಿ ಎಂದು ಸಹಾಯಕಿಯು ಬಂದಿಲ್ಲ. ಹಾಗಾಗಿ ಯಾರದೇ ಗಲಾಟೆ ಇಲ್ಲ. ಇನ್ನು ಮನೆಯಲ್ಲಿ ಕಿರಿಕಿರಿ ಆಗುವಂತಹ ಘಟನೆ ಏನು ನಡೆಯಿತು? ಯೋಚಿಸಲೆತ್ನಿಸಿದ. ದಿನದಂತೆ ಬೆಳಗ್ಗೆ ಜಿಮ್ ಮುಗಿಸಿ ಬಂದು ದಿನಪತ್ರಿಕೆಯನ್ನು ತಿರುವಿ ಹಾಕಿ ಸಿದ್ಧನಾದರೆ ಅಲ್ಲಿಗೆ ದಿನ ಆರಂಭಗೊಂಡಂತೆ. ದಿನಪತ್ರಿಕೆಯ ನೆನಪು ಬಂದೊಡನೆ ದಿಗ್ಗನೆ ಮಧುವಿನ ಮಿದುಳಿನೊಳಗೆ ಒಂದು ಕೆಂಪು ಅಪಾಯದ ದೀಪ ಹೊತ್ತಿಕೊಂಡಿತು. ಹೌದಲ್ವೇ, ಅದೇ ಅದೇ ವಿಷಯ ಈಗ ಅವನನ್ನು ಕಾಡುತ್ತಿದೆ. ಹುಟ್ಟಿದರೆ ಗಂಡು ಮಗುವೇ ಹುಟ್ಟಲಿ ಎಂಬರ್ಥ ಬರುವ ಹೆಡ್ಲೈನಿನ ಕೆಳಗೆ ಆಘಾತಕಾರಿ ವಿಷಯಗಳ ಸರಮಾಲೆಯೇ ಇತ್ತಲ್ಲ, ಪಟಾಕಿಗಳ ಸರಮಾಲೆಯ ಹಾಗೆ. ಅದನ್ನು ಮಾಮೂಲಿ ವಿಷಯಗಳನ್ನು ಓದುವಂತೆ ಓದಲಾಗಿರಲಿಲ್ಲ. ಅದರ ಸಾರಾಂಶ ಇಷ್ಟೆ: ನಗರದಲ್ಲಿ ಗರ್ಭಪೂರ್ವ ಲಿಂಗ ನಿರ್ಧಾರ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗುತ್ತಿವೆ. ವಿದ್ಯಾವಂತರೆನಿಸಿಕೊಂಡ ನಾಗರಿಕರೇ ಹೆಣ್ಣು ಮಗು ಬೇಡ ಎಂಬ ತೀರ್ಮಾನಕ್ಕೆ ಬರ್ತಾ ಇದ್ದಾರೆ. ಭಾರತದ ಪ್ರಮುಖ ನಗರಗಳಲ್ಲಿ ಇದೇ ಸ್ಥಿತಿ ಇದೆ. ಹಾಗಾಗಿ ವರ್ಷದಲ್ಲಿ ಸರಾಸರಿ ಐವತ್ತು ಲಕ್ಷ ಹೆಣ್ಣು ಭ್ರೂಣಹತ್ಯೆ ಪ್ರಕರಣಗಳು ನಡೀತಾವೆ. ಒಂದು ಅಂದಾಜಿನಂತೆ ಆರು ವರ್ಷಗಳ ಮಕ್ಕಳಲ್ಲಿ ಈಗಾಗಲೇ ಸಾವಿರ ಗಂಡು ಮಕ್ಕಳಿಗೆ ಆರುನೂರ ಹದಿನೆಂಟು ಹೆಣ್ಣು ಮಕ್ಕಳಿವೆ. ಹೆಣ್ಣುಗಳ ಭ್ರೂಣ ಹತ್ಯೆಗೆ ನಗರಗಳ ಅನೇಕ ವೈದ್ಯರುಗಳು ಕೈ ಜೋಡಿಸ್ತಾ ಇದ್ದಾರೆ. ನಮ್ಮ ನಗರದಲ್ಲೂ ಅಂತ ದೊಡ್ಡ ಚಿಕ್ಕ ಆಸ್ಪತ್ರೆಗಳು, ಡಯಾಗ್ನೋಸ್ಟಿಕ್ ಕೇಂದ್ರಗಳ ಮೇಲೆ ದಾಳಿ ಮಾಡಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ಪ್ರಕಟವಾಗಿದ್ದಲ್ಲದೆ ತನಗೆ ಚಿರಪರಿಚಿತವಾದ ಕೆಲವು ಆಸ್ಪತ್ರೆಗಳ ಹೆಸರನ್ನು ಓದಿ ಬೆಚ್ಚಿ ಬಿದ್ದಿದ್ದ ಮಧು. ಎಲ್ಲೋ ಒಂದೆಡೆ ಆ ಭ್ರೂಣ ಹತ್ಯೆಯ ನೋವು ತನ್ನನ್ನೇ ಇರಿಯತೊಡಗಿದಷ್ಟು ಯಾತನೆ ಅನುಭವಿಸಿದ್ದ. ಹೊರಡುವ ಗಡಿಬಿಡಿಯಲ್ಲಿ ಮರೆತಂತಿದ್ದ ಆ ವಿಷಯ ಮತ್ತೆ ತಲೆ ತಿನ್ನತೊಡಗಿತು. ಹೆಣ್ಣೆಂದರೆ ಮಮತಾಮೂರ್ತಿ, ವಾತ್ಸಲ್ಯಮಯಿ. ಅವಳನ್ನೇ ಬೇಡವೆನ್ನುವ ಮನೋಭಾವ ನಮ್ಮ ನಾಗರಿಕ ಸಮಾಜಕ್ಕೆ ಬಂದಿದ್ದಾದರೂ ಹೇಗೆ? ತನ್ನನ್ನೇ ಪ್ರಶ್ನಿಸಿಕೊಂಡ. ಅವನಿಗೆ ಮಲೆನಾಡಿನ ಮಡಿಲಿನಲ್ಲಿರುವ ತನ್ನ ತುಂಬು ಕುಟುಂಬದ ನೆನಪಾಯಿತು. ಅವನ ಬಾಲ್ಯವೆಂದರೆ ಜೇನನ್ನು ಚಪ್ಪರಿಸಿದ ಹಾಗೆ. ಮೂರು ಹೆಣ್ಣು ಮಕ್ಕಳ ನಂತರ ಜನಿಸಿದ್ದರಿಂದ ಅಕ್ಕಂದಿರ ಪ್ರೀತಿ, ಹೆತ್ತವರ ಪ್ರೀತಿ ಧಾರಾಳವಾಗಿಯೇ ದೊರಕಿತ್ತು. ಕುಂಟೆಬಿಲ್ಲೆ ಆಡಲು ಅಕ್ಕಂದಿರಿಗೆ ಅವನು ಜೊತೆಯಾದರೆ ಕಬಡ್ಡಿಗೆ ಅಕ್ಕಂದಿರು ಅವನ ಜೊತೆಗಿರ್ತಾಯಿದ್ರು. ಪ್ಲಾಸ್ಟಿಕ್ ಕೊಪ್ಪೆ ಹಾಕಿಕೊಂಡು ಮಳೆ ಹನಿಯ ಹಿತವಾದ ಸದ್ದಿನೊಂದಿಗೆ ಶಾಲೆಗೆ ಹೋಗುವುದೆಂದರೆ ಖುಷಿಯೋ ಖುಷಿ. ಅಮ್ಮನಂತೆಯೇ ಉರುಟು ಮುಖದ ಅಮ್ಮನದೇ ವಯಸ್ಸಿನ ಲಲಿತಾ ಮಿಸ್ ಹೇಳುತ್ತಿದ್ದ ನೀತಿ ಕಥೆಗಳನ್ನು ಕೇಳ್ತಾ ಇದ್ದರೆ ಸಮಯದ ಪರಿವೇ ಇರ್ತಿರ್ಲಿಲ್ವಲ್ಲ. ಮನೆಗೆ ನೆಂದು ಬಂದರೆ ಲೋಬಾನ ಹಾಕಿ ತಲೆ ಕಾಸಲು ಅಮ್ಮ ಸಿದ್ಧ ಇರ್ತಾಯಿದ್ಲು. ತಮಗೆ ಶೀತವಾಗದ ಹಾಗೆ ಶುಂಠಿ ಕಾಳು ಮೆಣಸಿನ ಕಷಾಯವನ್ನು ಬಿಸಿಯಾಗಿ ಮಾಡಿಕೊಟ್ರೆ ಎಂಥ ಬಿರುಮಳೆಯೂ ತಮ್ಮನ್ನು ನೋಡಿ ಹೆದರ್ತಾ ಇತ್ತು.
ಮಾಣಿ ಮಾಣಿ ಎನ್ನುತ್ತಾ ತನ್ನ ಬೊಚ್ಚು ಬಾಯಲ್ಲೇ ಲಲಿತಾ ಮಿಸ್ಸಿನಂತೆಯೇ ಮೈ ನವಿ ನವಿರೇಳಿಸುವ ಕತೆಗಳನ್ನು ಹೇಳುವ ಪುಟ್ಟಜ್ಜಿಯ ಕೆಂಪು ಸೀರೆಯ ಸೆರಗನ್ನೇ ಹೊದ್ದು ಎಷ್ಟು ಬಾರಿ ನಿದ್ರಿಸಿಲ್ಲ ತಾನು. ಅಪ್ಪ ಭತ್ತ ಅಡಿಕೆಯ ಫಸಲು ಮಾರಿ ವರ್ಷದ ಲಾಭ ಕಂಡ ಮೇಲೆ ಮನೆಯಲ್ಲಿ ಹಬ್ಬಗಳ ಸಂಭ್ರಮ. ದೀಪಾವಳಿ ಎಂದರೆ ಸರಿಯೋ ಸರಿ. ಬಾಲ್ಯದಲ್ಲಿ ಅದೊಂದು ಮೈ ನವಿರೇಳಿಸುವ ಹಬ್ಬವಲ್ಲವೇ? ಅಪ್ಪ ಪೇಟೆಯಿಂದ ತರುವ ಪಟಾಕಿಗಳನ್ನು ಮನೆಯ ಮುಂದಿನ ಅಡಿಕೆ ಚಪ್ಪರದ ಮೇಲೆ ನಾಲ್ಕಾರು ದಿನ ಒಣ ಹಾಕುವುದೇನು, ಪೈಪೋಟಿಯಿಂದೆಂಬಂತೆ ಹೊಸ ಬಟ್ಟೆ ಹೊಲಿಸಿಕೊಳ್ಳುವುದೇನು, ಪಟಾಕಿ ಪಿಸ್ತೂಲಿನಲ್ಲಿ ಮನೆಯವರನ್ನು ಹೆದರಿಸುತ್ತಾ ತಿರುಗುವುದೇನು. ನರಕ ಚತುರ್ದಶಿಯ ಹಿಂದಿನ ದಿನ ರಾತ್ರಿ ಅಮ್ಮ ಅಜ್ಜಿಯರು ಸೇರಿ ನೀರಿನ ಹಂಡೆಗೆ ಸುಣ್ಣ ಮೆತ್ತಿ ಹೂವು ಸುತ್ತಿ ನೀರು ನೀರು ತುಂಬಿ ಹಬ್ಬ ಮಾಡ್ತಾಯಿದ್ರು. ಮರುದಿನ ಬೆಳಗಿನ ಜಾವವೇ ತಮ್ಮನ್ನೆಲ್ಲ ಎಬ್ಬಿಸಿ ಎಣ್ಣೆ ಸ್ನಾನ ಮಾಡಿಸ್ತಾ ಇದ್ರಲ್ಲ. ಸ್ನಾನ ಮುಗಿಸಿ ಪಟಾಕಿ ಸಿಡಿಸಲು ಹೊರಗಿನ ಅಂಗಳಕ್ಕೆ ಓಡುವುದೊಂದೇ ನಮ್ಮ ಕೆಲಸ. ಮರುದಿನ ಅಮಾವಾಸ್ಯೆಯಂದು ಬೆಳಗ್ಗೆ ಗೋವುಗಳ ಪೂಜೆ, ಸಂಜೆ ಗೋಧೂಳಿಯ ಸಮಯಕ್ಕೆ ಲಕ್ಷ್ಮಿಯ ಪೂಜೆ, ಮರುದಿನವೇ ಬಲಿಪಾಡ್ಯಮಿ. ಈ ದಿನ ವಿಷ್ಣುವಿನ ಅವತಾರವಾದ ವಾಮನ ಬಲಿಚಕ್ರವರ್ತಿಯನ್ನು ಪಾತಾಳಕ್ಕೆ ತುಳಿದ ಎಂದು ಪುಟ್ಟಜ್ಜಿ ಬೊಚ್ಚು ಬಾಯಲ್ಲಿ ಹೇಳ್ತಾ ಇದ್ದರೆ ತಮಗೆ ಅಮ್ಮ ಒಳಗೆ ಮಾಡುತ್ತಿರುವ ಕಜ್ಜಾಯ ಪಾಯಸದಡಿಗೆಯಲ್ಲೇ ಗಮನ. ರಾತ್ರಿ ಮನೆಯ ಮುಂದೆ ಹಚ್ಚಿಡುವ ಸಾಲು ಹಣತೆಗಳ ಮಂದ ಬೆಳಕಿನಲ್ಲಿ ಹೂಕುಂಡ, ನಕ್ಷತ್ರ ಕಡ್ಡಿ, ಭೂಚಕ್ರ ಮುಂತಾದವನ್ನು ಹಚ್ಚಿದರೆ ಸ್ವರ್ಗವೇ ಧರೆಗಿಳಿದ ಹಾಗೆ. ಹೀಗೆ ಮಧುವಿನ ಬಾಲ್ಯ ಸೊಗಸಾಗಿಯೇ ಕಳೆಯಿತು. ಪ್ರತಿಭಾವಂತನೆಂದು ಹೆಸರು ಪಡೆದು ಬೆಂಗಳೂರಿನ ಡೆಂಟಲ್ ಕಾಲೇಜೊಂದರಲ್ಲಿ ಪದವಿ ಪಡೆದು ಪ್ರಾಕ್ಟೀಸ್ ಶುರು ಮಾಡಿಯೇ ಬಿಟ್ಟಿದ್ದ. ಮಧು, ನೀವೆಲ್ಲ ಹೀಗೆ ನಗರ ಸೇರಿಬಿಟ್ರೆ ಭೂತಾಯಿಯ ಗತಿ ಏನಪ್ಪ ಎಂದಿದ್ದರು ಅಪ್ಪ ಸೂಚ್ಯವಾಗಿ. ಅವರಿಗೆ ಮಗ ದೂರವಾಗಿರುವುದು ಬೇಡವಾಗಿತ್ತೇನೋ. ಆದರೆ ವಿದ್ಯಾವಂತನಾದ ಮಗ ಹಳ್ಳಿಯಲ್ಲಿರಲು ಒಪ್ಪಬೇಕಲ್ಲ. ಸರಿ ಬಿಡು, ನನ್ನ ಕೈಲಾದಷ್ಟು ದಿನ ತೋಟ ಗದ್ದೆ ನೋಡ್ಕಂತೀನಿ, ಮತ್ತೆ ದೈವೇಚ್ಛೆ ಎಂದಿದ್ರು. ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಶುರು ಮಾಡಿದ ಮೇಲೆ ಸ್ನೇಹಿತನ ಮದುವೆಯೊಂದರಲ್ಲಿ ಋಣಾನುಬಂಧವೆಂಬ ಎನ್ನುವಂತೆ ಪೂರ್ಣಿಮಾಳನ್ನು ನೋಡಿದ್ದ. ಗುಂಡು ಮುಖ, ಅಚ್ಚ ಬಿಳುಪಿನ ಛಾಯೆ, ಬೊಗಸೆ ಕಂಗಳು, ಗುಂಗುರು ಗುಂಗುರಾದ ಕಡುಕಪ್ಪು ಕೂದಲು. ಅವಳು ಎಂ ಬಿ ಬಿ ಎಸ್ ಕೊನೆಯ ವರ್ಷದಲ್ಲಿದ್ದಳು. ಅವಳಿಗೂ ಉದ್ದ ಮುಖದ, ಎತ್ತರದ ನಿಲುವಿನ, ಚುರುಕು ಕಂಗಳ ಮಧುವಿನಿಂದ ಕಣ್ಣು ಕೀಳಲಾಗಿರಲಿಲ್ಲ. ಸಹಜವೆಂಬಂತೆ ಮಾತನಾಡಿದರು, ಸ್ನೇಹಿತರಾದರು. ಸ್ನೇಹ ಪ್ರೀತಿಗೆ ತಿರುಗಿತು. ಆದರೆ ಆಕೆ ಅನ್ಯಜಾತಿಯವಳು. ಈ ಮದುವೆಗೆ ಮಧುವಿನ ಹೆತ್ತವರ ಕಡೆಯಿಂದ ವಿರೋಧ ಬಂದರೂ ಮಗನಿಗಾಗಿ ಸಹಿಸಿದ್ದರು. ನಾನು ಹೇಳೋ ಕತೆಗಳ ಸಾರಾಂಶ ಇನ್ನೆಂತ ಮಾಣಿ? ಒಳ್ಳೆದಾತು ಬಿಡು, ಗಂಡ ಹೆಂಡತಿ ಅನ್ಯೋನ್ಯವಾಗಿದ್ದರೆ ಸೈ ಎಂದಿದ್ಲು ಪುಟ್ಟಜ್ಜಿ.
ಪೂರ್ಣಿಮಾ ಮದುವೆಯಾದ ಮೇಲೆ ಮಧುವಿಗಾಗಿ ಪೂರ್ತಿ ಬದಲಾಗಿದ್ದಳು. ತನ್ನ ಆಹಾರ ಕ್ರಮವನ್ನೆಲ್ಲ ಬದಲಾಯಿಸಿಕೊಂಡು ಊರಿನಲ್ಲೂ ಸೈ ಅನ್ನಿಸ್ಕೊಂಡ್ಳು. ಮಧು, ನಾನು ಅಲ್ಟ್ರಾಸೋನೋಗ್ರಾಫಿಕ್ ಟ್ರೈನಿಂಗ್ ತಗೊಳ್ಳಾ ಕೇಳಿದ್ಲು. ಹೇಗಿದ್ದರೂ ಅವಳ ವೈದ್ಯಕೀಯ ಪದವಿಯು ಮುಗಿದಿತ್ತು. ಇನ್ನಾರು ತಿಂಗಳು ಅವಳು ಆ ತರಬೇತಿಯನ್ನು ತೆಗೆದುಕೊಂಡರೆ ಸ್ಕ್ಯಾನಿಂಗ್ ಮೆಷಿನನ್ನು ತೆಗೆದುಕೊಳ್ಳಬಹುದಿತ್ತು. ತರಬೇತಿ ಪಡೆದಾದ ಮೇಲೆ ನಾನು ಸ್ಪೆಷಲೈಸ್ಡ್ ಹಾಸ್ಪಿಟಲ್ ತೆಗಿತೀನಿ ಮಧು, ಹೇಗಿದ್ದರೂ ದೊಡ್ಡ ಮನೆ ಕಟ್ಟಿಸಿದ್ದೀವಿ, ಅದರ ಒಂದು ಪೋರ್ಷನ್ ನಮ್ಮ ಕ್ಲಿನಿಕ್ಕಿಗೆ ಆಗುತ್ತೆ ಎಂದಿದ್ಲು. ತನ್ನ ಮಡದಿಯ ಬಗ್ಗೆ ಮಧುವಿಗೆ ಹೆಮ್ಮೆ ಇತ್ತು. ತಂದೆಯನ್ನು ಕಳೆದುಕೊಂಡು ತಾಯಿಯ ಏಕೈಕ ಆಸರೆಯಲ್ಲಿ ಬೆಳೆದವಳು. ಹಾಗಾಗಿ ಅವಳಿಗೆ ಹಣದ ಮೌಲ್ಯ ತಿಳಿದಿತ್ತು. ಕ್ಲಿನಿಕ್ ಆರಂಭಿಸಿದ ಕೆಲವೇ ವರ್ಷಗಳಲ್ಲಿ ಕೈ ತುಂಬ ಸಂಪಾದಿಸಿದ್ಲು. ಯಾವಾಗಲೂ ಕ್ಲಿನಿಕ್ ಗರ್ಭಿಣಿಯರಿಂದ, ಎಳೆ ಮಕ್ಕಳಿಂದ ತುಂಬಿರ್ತಾ ಇತ್ತು. ಡಾಕ್ಟರ್ ಪೂರ್ಣಿಮಾಳೆಂದರೆ ಸುತ್ತಮುತ್ತಲೆಲ್ಲ ಒಳ್ಳೆಯ ಹೆಸರಿದೆಯಲ್ಲ. ಆಕೆಯು ತಾಯಿಯನ್ನು ತಮ್ಮ ಜೊತೆ ಕರೆದುಕೊಂಡು ಬರಲು ಸೂಚಿಸಿದ್ದ ಮಧು. ಒಂಟಿ ಜೀವ, ಸ್ನೇಹಜೀವಿ. ಮಗಳಿಗೆ ಇಬ್ಬರು ಮಕ್ಕಳಾದ ಮೇಲೆ ಅವರ ಸಂಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಂಡು ದಂಪತಿಗಳ ಶ್ರಮವನ್ನು ಆಕೆ ಕಡಿಮೆ ಮಾಡಿದ್ಲು. ಕುಳಿತಲ್ಲೇ ತಲೆ ಎಲುಗಿಸಿದ ಮಧುಕರ. ತನ್ನ ಜೀವನ ಪೂರ್ತಿ ಹೆಣ್ಣು ಜೀವಗಳ ವಾತ್ಸಲ್ಯದ ನೆರಳಿನಲ್ಲೇ ಅರಳಿದೆ. ತಾನೇನು, ಪ್ರತಿಯೊಬ್ಬರ ಜೀವನವೂ ಹೀಗೆ ಅಲ್ಲವೇ? ಹೀಗಿದ್ದರೂ ಹೆಣ್ಣೇ ಬೇಡವೆನ್ನುವ ಮನೋಭಾವವೇಕೆ? ತಮ್ಮ ಕರುಳ ಕುಡಿಗಳು ತಮ್ಮ ಜೊತೆಗೆ ಕೊನೆಯವರೆಗೂ ಇರಲಾರವು ಎಂಬ ಸ್ವಾರ್ಥವೇ? ವರದಕ್ಷಿಣೆ, ವರೋಪಚಾರ ಎಂದು ತಾವೇ ಸಂಪ್ರದಾಯದ ಕಟ್ಟನ್ನು ಬಿಗಿ ಮಾಡಿಕೊಂಡು ಅದಕ್ಕೆ ಹೆಣ್ಣನ್ನು ಬಲಿಪಶು ಮಾಡಿದರೆ, ಮುಂದೊಂದು ದಿನ ಹೆಣ್ಣು ಸಂತತಿಯ ನಾಶವಾದರೆ ಮತ್ತೆ ಗಂಡು ಎಲ್ಲಿರ್ತಾನೆ? ಯೋಚಿಸುತ್ತಾ ಮಧುವಿನ ತಲೆ ಕಾದ ಹೆಂಚಾಗತೊಡಗಿತು. ಪ್ರತಿ ಸಲವೂ ದೀಪಾವಳಿಗೆ ತನ್ನ ಕುಟುಂಬದೊಂದಿಗೆ ಅವನು ತನ್ನೂರಿಗೆ ಹೋಗಲೇಬೇಕು. ಅಲ್ಲಿ ಅಕ್ಕಂದಿರ ಪರಿವಾರವೂ ನೆರೆದಿರುತ್ತದೆ. ಎಲ್ಲರೂ ಸಂಭ್ರಮದಿಂದ ಪಟಾಕಿ ಸಿಡಿಸಿ ಹಬ್ಬ ಆಚರಿಸಿದರೆ ಆ ವರ್ಷ ದೀಪಾವಳಿ ಮುಗಿಸಿದ ಧನ್ಯತೆ. ಅದರಂತೆ ಈ ಬಾರಿಯೂ ರಾತ್ರಿ ಊರಿಗೆ ಹೊರಡುವ ಪ್ಲ್ಯಾನ್ ಮಾಡಿದ್ದಾರೆ ದಂಪತಿಗಳು. ಡ್ರೈವರ್ನನ್ನು ಕರೆದುಕೊಂಡು ಕಾರು ಹತ್ತಿಬಿಟ್ಟರೆ ಮತ್ತೆ ಎರಡು ದಿನ ಬರೀ ದೀಪಾವಳಿಯ ಸಂಭ್ರಮವೇ. ಭ್ರೂಣ ಹತ್ಯೆಯ ಬಗ್ಗೆ ಪೂರ್ಣಿಮಾಳ ಬಳಿ ಚರ್ಚಿಸಬೇಕು ಯೋಚಿಸುತ್ತಾ ಮೇಲೆದ್ದ ಮಧು. ಸದಾ ಗರ್ಭಿಣಿಯರ, ಮಕ್ಕಳ ಯೋಗಕ್ಷೇಮದಲ್ಲಿ ಮುಳುಗಿ ಹೋಗುವ ಮಡದಿಗೆ ಈ ವಿಷಯದ ಬಗ್ಗೆ ಯೋಚಿಸಲಾದರೂ ಪುರ್ಸೊತ್ತೆಲ್ಲಿದೆ? ಅಂತಹ ವೈದ್ಯರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕು ಎಂದು ಅವಳು ಖಂಡಿತವಾಗಿಯೂ ಆವೇಶ ಪಡ್ತಾಳೆ. ಕ್ಲಿನಿಕನ್ನು ಲಾಕ್ ಮಾಡಿ ಹೊರಬಂದ. ಗಿಜಿಗುಟ್ಟುವ ಜನಸಂದಣಿ. ದೀಪಾವಳಿಯಂದು ವಾಹನಗಳ ಭರಾಟೆ ಹೆಚ್ಚಾಗಿಯೇ ಇತ್ತು. ತನ್ನ ಕಾರನ್ನು ಸ್ಟಾರ್ಟ್ ಮಾಡಿ ಟ್ರಾಫಿಕ್ನಲ್ಲಿ ಕರಗಿ ಹೋದ. ಹತ್ತಾರು ಸಿಗ್ನಲ್ಗಳನ್ನು ದಾಟಿ ಮನೆಗೆ ಬರುವಾಗಲೇ ಮಧ್ಯಾಹ್ನವಾಗಿತ್ತು. ಕಾಂಪೌಂಡ್ನಲ್ಲಿ ಮಕ್ಕಳು ಪಟಾಕಿಯನ್ನು ಹೊತ್ತಿಸ್ತಾ ಇದ್ದರು. ಹತ್ತು ವರ್ಷದ ಅರ್ಣವ್, ಹನ್ನೆರಡು ವರ್ಷದ ಪ್ರಣವ್. ದೀಪಾವಳಿಯಂದು ಮೂರು ದಿನ ರಜೆ ಕೊಟ್ಟಿದ್ದನ್ನು ಇಬ್ಬರಿಗೂ ವ್ಯರ್ಥ ಮಾಡುವ ಮನಸ್ಸಿಲ್ವಲ್ಲ. ಅಪ್ಪ ನಾನು ಹಂಡ್ರಲ್ ವಾಲ ವಾಲ ಹಚ್ಚಿದೆ ಒಬ್ಬನೆಂದರೆ, ಅಪ್ಪ ನಾನೂ ಹಚ್ಚಿದೆ ಎನ್ನುತ್ತಾನೆ ಮತ್ತೊಬ್ಬ.
ಹುಷಾರ್ ಕಣ್ರೋ, ಸ್ವಲ್ಪ ಎಚ್ಚರ ತಪ್ಪಿದ್ರೆ ಡೇಂಜರು ಮಕ್ಕಳನ್ನು ಎಚ್ಚರಿಸುತ್ತಾ ಮಡದಿಗಾಗಿ ಕಣ್ಣಾಡಿಸಿದ. ವುಮನ್ ಆ್ಯಂಡ್ ಚೈಲ್ಡ್ ಹಾಸ್ಪಿಟಲ್ ಮುಚ್ಚಿತ್ತು. ಬಹುಶಃ ಊರಿಗೆ ಹೊರಡುವ ಸಿದ್ಧತೆಯಲ್ಲಿರಬೇಕು ಯೋಚಿಸುತ್ತಾ ಒಳಬಂದ. ಎದುರಾದ ಅತ್ತೆಯನ್ನು ಪ್ರಶ್ನಿಸಿದ. ಪೂರ್ಣಿಮಾ ಬೆಳಿಗ್ಗೆನೇ ಅವಸರ ಅವಸರವಾಗಿ ಹೊರಟು ಹೋದ್ಲಪ್ಪ, ಏನಂತ ಕೇಳಿದ್ರೆ ಹೇಳಲೇ ಇಲ್ಲ. ಆಕೆಯ ಧ್ವನಿಯಲ್ಲಿ ಗೊಂದಲವಿತ್ತು. ಯೋಚಿಸುತ್ತಾ ತನ್ನ ರೂಮಿನತ್ತ ನಡೆದ. ಪೂರ್ಣಿಮಾ ಎಲ್ಲಿ ಹೋಗೋದಿದ್ದರೂ ತನಗೆ ತಿಳಿಸದೆ ಹೋಗುವವಳೇ ಅಲ್ವಲ್ಲ. ಬೆಡ್ರೂಮಿನಲ್ಲಿ ಹಾಸಿಗೆ ಮೇಲೆ ಅವಳ ಕೆಲವು ಬಟ್ಟೆಗಳು ಚೆಲ್ಲಾಪಿಲ್ಲಿಯಾಗಿದ್ದವು. ಹೋಗುವ ಅವಸರದಲ್ಲಿ ಒಂದಷ್ಟು ಬಟ್ಟೆಗಳನ್ನು ತುರುಕಿಕೊಂಡಿದ್ದಾರೆ. ಆದರೆ ಅವಳಿಗೆ ಹೊರಗೆ ಹೊರಡುವ ತರಾತುರಿ ಏನಿತ್ತು? ಇವತ್ತು ರಾತ್ರಿ ಊರಿಗೆ ಬೇರೆ ಹೊರಡಬೇಕಿತ್ತಲ್ಲ. ಗೊಂದಲದಿಂದಿದ್ದವನ ದೃಷ್ಟಿ ನೆಲದ ಮೇಲೆ ಬಿತ್ತು. ಪೂರ್ಣಿಮಾ ಯಾವುದೋ ರೆಕಾರ್ಡನ್ನು ಬೇರೆ ಬೀಳಿಸ್ಕೊಂಡಿದ್ದಾಳೆ. ಬಗ್ಗಿ ಅದನ್ನು ಕೈಗೆತ್ತಿಕೊಂಡ. ಅದು ಸ್ಕ್ಯಾನಿಂಗ್ ವರದಿಗೆ ಸಂಬಂಧಿಸಿದ ಮಾಹಿತಿಯನ್ನು ಒಳಗೊಂಡಿತ್ತು. ಒಂದೆಡೆ ಕೆಂಪು ಪೆನ್ನಿನಿಂದ ಫೀಮೇಲ್ ಎಂದು ಇಂಗ್ಲಿಶಿನಲ್ಲಿ ಬರೆಯಲಾಗಿತ್ತು. ಅಂದರೆ ತನ್ನ ಮಡದಿ ಈ ಏಳೆಂಟು ವರ್ಷಗಳಿಂದ ಡಯಾಗ್ನೋಸ್ಟಿಕ್ ಸೆಂಟರ್ನಲ್ಲಿ ಸ್ಕ್ಯಾನಿಂಗ್ ಯಂತ್ರದ ನೆರವಿನಿಂದ ಹೆಣ್ಣು ಭ್ರೂಣಗಳ ಹತ್ಯೆಯನ್ನು ಮಾಡ್ತಾ ಇದ್ದಾಳೆ. ದಾಳಿಯ ಮುನ್ಸೂಚನೆ ತಿಳಿದು ಸದ್ಯಕ್ಕೆ ಇಲ್ಲಿಂದ ಪರಾರಿಯಾಗಿದ್ದಾಳೆ. ಅವನು ಕುಗ್ಗತೊಡಗಿದ್ದ ವೇಳೆಯಲ್ಲೇ ಹೊರಗೆ ಮಕ್ಕಳು ಹಚ್ಚಿದ್ದ ಥೌಸಂಡ್ ವಾಲ ಪಟಾಕಿ ಡಮ್ ಡಮ್ ಡಮಾರ್ ಎನ್ನುತ್ತಾ ಕರ್ಣ ಕಠೋರವಾಗಿ ಸಿಡಿಯುತ್ತಲೇ ಇತ್ತು. ಸ್ನೇಹಿತರೆ, ಈ ಹಣತೆಗಳ ಸಾಲಿನಲ್ಲಿ ಕತೆ ಕೇಳಿ ನಿಮಗೆ ಏನನ್ನಿಸ್ತು? ಇದು ಒಂದು ರೀತಿ ಇದು ಬೇಲಿನೇ ಎದ್ದು ಹೊಲ ಮೇಯ್ದ ಕಥೆಯಾಗಿದೆ ಅಂತ ನನಗನ್ಸುತ್ತೆ. ಇದು ಇದು ನಾನು ಬರೆದು ಸುಮಾರು ವರ್ಷ ಆಗಿದೆ. ಎರಡು ಸಾವಿರದ ಹನ್ನೊಂದನೇ ಇಸ್ವಿಗಿಂತ ಮುಂಚೆ ಬರೆದಿದ್ದು. ಇವಾಗ ಇದಿನ್ನೂ ತನ್ನ ತೀವ್ರತೆ ಪಡ್ಕೊಂಡಿದೆ ಅಂತ ನಮಗೆ ದಿನನಿತ್ಯ ಗೊತ್ತಾಗ್ತಾಯಿದೆ. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ? ನೀವು ನನ್ನ ಚಾನಲ್ನ ನೀವು ಫಾಲೋ ಮಾಡಿ, ಶೇರ್, ಸಬ್ಸ್ಕ್ರೈಬ್ ಮಾಡಿ, ನನಗೆ ದಯವಿಟ್ಟು ಪ್ರೋತ್ಸಾಹಿಸಿ. ನಾನು ಇನ್ನೊಂದು ಹೊಸ ಕತೆ ಜೊತೆ ಬರ್ತೀನಿ. ನಮಸ್ಕಾರ ಸ್ನೇಹಿತರೆ.